ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ G S H study ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆ ಸರಣಿ ಅಂತಕ್ಕಂಥ ಒಂದು ಟಾಪಿಕನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಒಂದಿಷ್ಟು ವಿಸ್ತಾರವಾಗಿ ನೋಡ್ತಾ ಹೋಗೋಣ. ಪ್ರಶ್ನೆ ಹಾಗೂ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ರಿಲೇಟೆಡ್ ಅಂಶಗಳನ್ನು ನೋಡ್ತಾ ಹೋಗೋಣ. ಹಳೆ ಪ್ರಶ್ನೆ ಪತ್ರಿಕೆ ಸರಣಿ ಅಂತಕ್ಕಂಥದ್ದು ಇದು ಭಾಗ ಒಂದು ಆಗಿರ್ತದೆ. ಮುಂದೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಕ್ಲಾಸ್ಗಳು ಇರ್ತಾ ಹೋಗ್ತವೆ. ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಸ್ಟಡಿ ಮಾಡ್ತಾ ಇದ್ದೀರಿ ಅವರಿಗೆಲ್ಲ ಯೂಸ್ಫುಲ್ ಆಗ್ತಕ್ಕಂಥ ಮಾಹಿತಿ ಇರ್ತದೆ. ಕೊನೆ ತನಕ ನೋಡ್ತಾ ಹೋಗ್ರಿ ಅಂತಕ್ಕಂಥದ್ದು. ಎಸ್, ಬನ್ನಿ ಶುರು ಮಾಡೋಣ. ಮೊದಲ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡದಾದ ಗ್ರಹಗಳು. ಎಸ್, ಮೊದಲನೇದಾಗಿ ಆಯ್ಕೆಗಳು ನೋಡ್ತಾ ಹೋಗೋಣ. ಯುರೇನಸ್, ಗುರುಗ್ರಹ, ಶುಕ್ರ ಗ್ರಹ, ಶನಿ ಗ್ರಹ ಅಂತಕ್ಕಂಥದ್ದು. ಈ ಒಂದು ಸೌರವ್ಯೂಹದಲ್ಲೇ ಪ್ರಮುಖವಾಗಿ ಗ್ರಹಗಳ ಬಗ್ಗೆನೇ ಒಂದು ಟಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಎಲ್ಲ ಸ್ಪ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಗ್ರಹಗಳ ಮೇಲೆ ಒಂದಲ್ಲ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಪ್ರ ಪ್ರತಿ ಪರೀಕ್ಷೆಗಳನ್ನು ನಾವು ಕಾಮನ್ ಆಗಿ ತೆಗೆದುಕೊಂಡ್ರೆ ಒಂದು ಪ್ರಶ್ನೆ ಕಂಪಲ್ಸರಿಯಾಗಿ ಇದ್ದೇ ಇರ್ತದೆ. ಅದಕ್ಕೋಸ್ಕರ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ ಕೊನೆಯವರೆಗೆ ನೋಡ್ತಾ ಹೋಗ್ರಿ. ಬನ್ನಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಎಸ್, ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡದಾದ ಗ್ರಹ ಅಂತಕ್ಕಂಥದ್ದು ಅದು ಆಯ್ಕೆ ಎರಡು ಗುರುಗ್ರಹ ಸರಿಯಾದ ಉತ್ತರವಾಗಿರುತ್ತೆ. ಎಸ್, ನೋಡ್ತಾ ಹೋಗೋಣ. ಅತ್ಯಂತ ದೊಡ್ಡ ಗ್ರಹ ಅಂತ ನಾವು ಪರಿಗಣನೆಗೆ ತೆಗೆದುಕೊಳ್ಳೋದಾದರೆ ಅದು ಗುರುಗ್ರಹ ಆಗಿರುತ್ತೆ. ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕ ಗ್ರಹ ಅಂತ ಕೇಳ್ತಾ ಹೋಗ್ತಾರೆ. ಚಿಕ್ಕ ಗ್ರಹ ಯಾವುದು ಅಂದರೆ ಅದು ಬುಧ ಗ್ರಹ ಅಂತಕ್ಕಂಥದ್ದು. ಎಸ್, ಗುರುಗ್ರಹ ಸಾವಿರದ ಆರುನೂರ ಹತ್ತರಲ್ಲಿ ಗೆಲೆಲಿಯೋ ಟೆಲಿಸ್ಕೋಪ್ದ ಮೂಲಕ ನೋಡಿದ, ಅದಕ್ಕಾಗಿ ಗೆಲೆಲಿಯೋ ಗ್ರಹ ಅಂತಲೂ ಕೂಡ ಈ ಗುರುಗ್ರಹಕ್ಕೆ ಕರೆಯಲಾಗ್ತದೆ. ಎಸ್, ಹಾಗೆ ನೋಡ್ತಾ ಹೋಗೋಣ. ಗುರುಗ್ರಹದ ಉಪಗ್ರಹಗಳು ಅಂತೇಳಿ ಕೇಳ್ತಾ ಹೋಗ್ತಾರೆ. ಸಪೋಸ್ ಒಂದು ಪ್ರಶ್ನೆ ಇಲ್ಲಿ ಬರ್ತದೆ, ಗುರುಗ್ರಹದ ಮೂರು ಉಪಗ್ರಹಗಳ ಕೊಟ್ಟು ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಉಪಗ್ರಹಗಳಲ್ಲಿ ಗುರುಗ್ರಹದ ಉಪಗ್ರಹ ಯಾವುದು ಅಲ್ಲ ಅಂತ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅಲ್ಲ ಅಥವಾ ಹೌದು ಅಂತಕ್ಕಂಥ ಪ್ರಶ್ನೆಗಳನ್ನು ಈ ಒಂದು ಟಾಪಿಕ್ ಮೇಲೆ ಬರ್ತಾ ಹೋಗ್ತದೆ. ನಾಲ್ಕು ಮುಖ್ಯವಾಗಿ ಉಪಗ್ರಹಗಳನ್ನು ಹೊಂದಿರತಕ್ಕಂಥ ಗುರುಗ್ರಹ. ಮೊದಲನೇ ಉಪಗ್ರಹ ಯುರೋಪ್ ಅಂತಕ್ಕಂಥದ್ದು, ಎಸ್, ಗ್ಯಾನಿಮೇಡ, ಕ್ಯಾಲಿಸ್ಟೋ, ಆಯೋ ಅಂತಕ್ಕಂಥದ್ದು. ಎಸ್, ನಾಲ್ಕು ಉಪಗ್ರಹಗಳನ್ನು ಹೊಂದಿರತಕ್ಕಂಥದ್ದು ಗುರುಗ್ರಹ ಆಗಿದೆ. ಎಸ್, ಮೂಲತಃ ಸೌರವ್ಯೂಹದಲ್ಲಿ ಒಂಬತ್ತು ಗ್ರಹಗಳಿದ್ದವು. ಎರಡು ಸಾವಿರದ ಆರು ಆಗಸ್ಟ್ ಇಪ್ಪತ್ನಾಲ್ಕರಂದು ಗ್ರಹಗಳ ಪಟ್ಟಿಯಿಂದ ಗ್ರಹಗಳ ಪಟ್ಟಿಯಿಂದ ಪ್ಲೇಟೋ ಗ್ರಹವನ್ನು ತೆಗೆದು ಹಾಕಲಾಯಿತು. ಪ್ರಸ್ತುತ ಪ್ಲೇಟೋ ಗ್ರಹ ಒಂದು ಕ್ಷುದ್ರ ಗ್ರಹವಾಗಿದೆ. ಎಸ್, ಕೇಳ್ತಾ ಹೋಗ್ತಾರೆ.
ಪ್ಲೇಟೋ ಗ್ರಹ ಪ್ರಸ್ತುತ ಏನಾಗಿದೆ ಅಂತ ಕೇಳ್ತಾರೆ. ಪ್ಲೇಟೋ ಪ್ರಸ್ತುತ ಕ್ಷುದ್ರ ಗ್ರಹವಾಗಿದೆ ಅಂತೇಳಿ ನೀವು ಹಾಕಬೇಕಾಗಿರ್ತಕ್ಕಂಥದ್ದು. ಎಸ್, ಹಾಗೆ ನೋಡಿದ ಹಾಗೆ ಮೂಲತಃವಾಗಿ ಸೌರಮಂಡಲದಲ್ಲಿ ಸೌರವ್ಯೂಹದಲ್ಲಿ ಒಂಬತ್ತು ಗ್ರಹಗಳಿದ್ವು. ಪ್ರಸ್ತುತ ಎಂಟು ಗ್ರಹಗಳು ಸೂರ್ಯನ ಸುತ್ತ ಪ್ರದಕ್ಷಿಣಾ ಪಥದಲ್ಲಿ ಸುತ್ತುತ್ತವೆ ಅಂತಕ್ಕಂಥದ್ದು. ಎಂಟು ಗ್ರಹಗಳು ಪ್ರಸ್ತುತದಲ್ಲಿ ಇರ್ತಕ್ಕಂಥದ್ದು. ಅದರ ಬಗ್ಗೆನೂ ಸ್ವಲ್ಪ ಕ್ವಿಕ್ಕಾಗಿ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಎಸ್, ಸೂರ್ಯನಿಗೆ ಸುತ್ತುವ ಗ್ರಹಗಳು ಕ್ರಮವಾಗಿ ಅಂತ ಕೊಟ್ಟಿದ್ವಿ. ಎಸ್, ಕ್ರಮವಾಗಿ ಅಂದರೆ ಒಂದರ ನಂತರ ಒಂದು. ಎಸ್, ಮೊದಲನೇದಾಗಿ ಬುಧ ಗ್ರಹ ಅಂತಕ್ಕಂಥದ್ದು ಅತ್ಯಂತ ಚಿಕ್ಕ ಗ್ರಹ ಅಂತ ನೋಡಿದ್ವಿ. ಬುಧ ಗ್ರಹ ಸೂರ್ಯನಿಗೆ ಕ್ರಮವಾಗಿ ಸುತ್ತಕ್ಕಂಥ ಮೊದಲ ಸ್ಥಾನದಲ್ಲಿರ್ತಕ್ಕಂಥದ್ದು ಬುಧ ಗ್ರಹ. ಅದಕ್ಕೆ ಮರ್ಕ್ಯೂರಿ ಅಂಥೇಳಿ ಕರೆಯಲಾಗ್ತದೆ ಇಂಗ್ಲೀಷ್ನಲ್ಲಿ. ಅದ ನಂತರ ಶುಕ್ರ ಗ್ರಹ, ವೆನ್ಯೂಸ್ ಅಂತೇಳಿ ಕರೀತಾರೆ ಇಂಗ್ಲೀಷ್ನಲ್ಲಿ. ಹಾಗೆ ಭೂಮಿ ಮೂರನೇ ಗ್ರಹ ಆಗಿರ್ತಕ್ಕಂಥದ್ದು ಅರ್ತ್ ಅಂತೇಳಿ ಕರಿತೀವಿ. ಮಂಗಳ ಗ್ರಹ ಮಾರ್ಸ್, ಗುರುಗ್ರಹ ಜುಪಿಟರ್, ಶನಿ ಗ್ರಹ ಶಟರ್ನ್, ಯುರೇನಸ್ ಗ್ರಹ ಯುರೇನಸ್, ನೆಪ್ಚೂನ್ ಗ್ರಹ ನೆಪ್ಚೂನ್, ಪ್ಲೇಟೋ ಗ್ರಹ ಪ್ಲೇಟೋ ಅಂತಕ್ಕಂಥದ್ದು. ಇಲ್ಲಿ ಆಲ್ರೆಡಿ ನಾನು ಒಂಬತ್ತು ಗ್ರಹಗಳನ್ನು ಕೊಟ್ಟಿದ್ದೀವಿ. ಇತಿಹಾಸ ನೋಡಿದ ಹಾಗೆ ಪ್ಲೇಟೋ ಗ್ರಹ ಪ್ರಸ್ತುತ ಏನಾಗಿದೆ, ಅದೊಂದು ಕ್ಷುದ್ರ ಗ್ರಹ ಅಂತ ನೋಡಿದ್ವಿ. ಕ್ರಮವಾಗಿ ಜೋಡಣೆಯಲ್ಲಿ ಆ ಗ್ರಹನೂ ಕೂಡ ಸೇರ್ಪಡೆ ಆಗಿರ್ತಕ್ಕಂಥದ್ದು, ಪ್ರ ಒಂಬತ್ತು ಗ್ರಹಗಳನ್ನು ನೋಡಿರ್ತಕ್ಕಂಥದ್ದು. ಹಾಗೆ ಗಾತ್ರಕ್ಕನುಗುಣವಾಗಿ ಗ್ರಹಗಳು ಅಂತೇಳಿ ಕೊಡ್ತಾರೆ. ಗ್ರಾ ಗಾತ್ರಕ್ಕೆ ಅನುಸಾರವಾಗಿ ಜೋಡಿಸಿ ಅಂತೇಳಿ ಎ ಬಿ ಸಿ ಡಿ ಅಂತ ಕೊಡ್ತಕ್ಕಂಥದ್ದು ಇರ್ತದೆ. ಕ್ರಮಬದ್ಧವಾಗಿ ಜೋಡಿಸಿ ಅಂತೇಳಿ ಕೇಳ್ಬೋದು. ಎಸ್, ನಾವು ಗ್ರಹಗಳು ಕ್ರಮವಾಗಿ ನೋಡಿದ್ದೀವಿ. ಈಗ ಗಾತ್ರಕ್ಕನುಸಾರವಾಗಿ ನೋಡ್ತೋಗೋಣ. ಮೊದಲನೇದಾಗಿ ಗಾತ್ರದಲ್ಲಿ ದೊಡ್ಡದಾಗಿರ್ತಕ್ಕಂಥ ಗ್ರಹ ಗುರುಗ್ರಹ ಜುಪಿಟರ್ ಅಂತಕ್ಕಂಥದ್ದು. ಹಾಗೆ ಶನಿ ಗ್ರಹ, ಯುರೇನಸ್ಸು, ನೆಪ್ಚೂನು, ಭೂಮಿ, ಶುಕ್ರ, ಮಂಗಳ, ಪ್ಲೇಟೋ, ಹಾಗೆ ಬುಧ ಗ್ರಹ. ಕೊನೆಯದಾಗಿ ಚಿಕ್ಕದಾಗಿರ್ತಕ್ಕಂಥ ಗ್ರಹ ಬುಧ ಗ್ರಹ. ನಾವು ಒಂದು ಕ್ರಮವಾಗಿ ನೋಡಿದ್ದೀವಿ, ಇನ್ನೊಂದು ಗಾತ್ರಕ್ಕನುಸಾರವಾಗಿ ದೊಡ್ಡದ ಹಿಡಿದು ಸಣ್ಣದರ ಪ್ರಮಾಣ ತನಕ ನೋಡ್ತಾ ಹೋಗಿದ್ವಿ. ಇವೆಲ್ಲವೂ ಕೂಡ ಅಂಶಗಳು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಎಸ್, ಇಲ್ಲಿ ಮತ್ತೆ ಸೌರವ್ಯೂಹದ ಗ್ರಹಗಳನ್ನು ಎರಡು ವಿಭಾಗದಲ್ಲಿ ವಿಂಗಡಿಸಲಾಗ್ತದೆ. ಒಂದು ಒಳಗ್ರಹ, ಇನ್ನೊಂದು ಬಾಹ್ಯಗ್ರಹ ಅಥವಾ ಹೊರಗ್ರಹಗಳು ಅಂತೇಳಿ. ಸೌರವ್ಯೂಹದ ನಾಲ್ಕು ಒಳಗ್ರಹಗಳು ಯಾವುವು ಅಂತಕ್ಕಂಥದ್ದು ನೋಡೋದಾದರೆ, ಮೊದಲನೇದಾಗಿ ಬುಧ ಗ್ರಹ, ಶುಕ್ರ ಗ್ರಹ, ಭೂಮಿ, ಮಂಗಳ ಗ್ರಹಗಳು. ಇವು ನಾಲ್ಕು ಒಳಗ್ರಹಗಳು, ಸೌರವ್ಯೂಹದ ಒಳಗ್ರಹಗಳಂತೇಳಿ ಕರೆಯಲಾಗ್ತದೆ.
ಇವು ಸೂರ್ಯನಿಗೆ ಸಮೀಪವಿದ್ದು ಅತ್ಯಂತ ವೇ ವೇಗವಾಗಿ ಚಲಿಸುವ ಗ್ರಹಗಳಾಗಿವೆ ಅಂತಕ್ಕಂಥದ್ದು. ಏನಾಗ್ಯದ? ಸೂರ್ಯನಿಗೆ ಅತಿ ಅತ್ಯಂತ ಸಮೀಪದಲ್ಲಿರ್ತಕ್ಕಂಥ ಗ್ರಹಗಳು ಬುಧ, ಶುಕ್ರ, ಭೂಮಿ, ಮಂಗಳ ಗ್ರಹಗಳು ಸೂರ್ಯನಿಗೆ ಸಮೀಪ ಇರತಕ್ಕಂಥ ಗ್ರಹಗಳು, ಅತ್ಯಂತ ವೇಗವಾಗಿ ಚಲಿಸ್ತಕ್ಕಂಥ ಗ್ರಹಗಳಂತೇಳಿ ಈ ನಾಲ್ಕಕ್ಕೆ ಕರೆಯಲಾಗ್ತಕ್ಕಂಥದ್ದು. ಹಾಗೆ ಸೌರವ್ಯೂಹದ ನಾಲ್ಕು ಬಾಹ್ಯ ಗ್ರಹಗಳು ಅಥವಾ ಹೊರಗ್ರಹಗಳಂತೇಳಿ ನೋಡೋದಾದರೆ ಗುರುಗ್ರಹ, ಶನಿ, ಯುರೇನಸ್, ನೆಪ್ಚೂನ್ ಅಂತಕ್ಕಂಥದ್ದು. ಇವು ಗಾತ್ರದಲ್ಲಿ ದೊಡ್ಡ ದೊಡ್ಡದಾಗಿರ್ತಕ್ಕಂಥವು, ಉಂಗುರಗಳು ಹೊಂದಿರತಕ್ಕಂಥ ಗ್ರಹಗಳು. ಇವು ನಾಲ್ಕು ಕೂಡ ಗುರು, ಶನಿ, ಯುರೇನಸ್, ನೆಪ್ಚೂನು ಉಂಗುರದ ಆಕಾರದಲ್ಲಿರ್ತಕ್ಕಂಥ ಗ್ರಹಗಳು ಅಂಥೇಳಿ ಇವುಗಳನ್ನು ಕರೆಯಲಾಗಿದೆ. ಒಂದು ಸೌರವ್ಯೂಹದ ಒಳಗ್ರಹಗಳು ಮತ್ತು ಬಾಹ್ಯ ಗ್ರಹಗಳಂತೇಳಿ ಕೇಳ್ತಾ ಹೋಗ್ತಾರೆ. ಈ ನಾಲ್ಕು ಆಪ್ಷನ್ಸ್ ಕೊಟ್ಬಿಟ್ಟು ಇದರಲ್ಲಿ ಯಾವುದು ಸೌರವ್ಯೂಹದ ಬಾಹ್ಯ ಗ್ರಹವಾಗಿದೆ ಅಂತೇಳಿ ಗುರುತಿಸ್ಬೇಕಾಗಿರ್ತಕ್ಕಂಥದ್ದು. ಆ ರೀತಿಯೂ ಪ್ರಶ್ನೆ ಆಗ್ತಕ್ಕಂಥದ್ದು ಇರ್ತದೆ. ನಾವು ಅವರು ಕೇಳೋಕ್ಕಿಂತ ಮುಂಚೆ ನಾವು ಈ ಈ ಒಂದು ಟಾಪಿಕ್ ಮೇಲೆ, ಅಂದರೆ ಈ ಒಂದು ವಿಭಾಗದಲ್ಲಿ ಯಾವ ರೀತಿ ಪ್ರಶ್ನೆಯನ್ನು ತೆಗಿಬೋದು ಅಂತಕ್ಕಂಥದ್ದು ನಾವೇ ಇಮೇಜ್ ಮಾಡ್ಕೋಬೋದು. ಇಮೇಜ್ ಮಾಡ್ಕೊಂಡು ಓದ್ತಾ ಹೋದರೆ ಖಂಡಿತವಾಗಿ ಯಾವುದು ಕೂಡ ನೆನಪು ನೆನಪು ಹಾರೋಕ್ಕಾಗೋದಿಲ್ಲ. ಪರೀಕ್ಷಾ ಸಂದರ್ಭದಲ್ಲಿ ಈ ಟಾಪಿಕ್ ಮೇಲೆ ಪ್ರಶ್ನೆಗಳು ಯಾವುದೇ ಥರದ ರೀತಿಯಲ್ಲಿ ಕೇಳಿದರೂ ಕೂಡ ನೀವು ಖಂಡಿತವಾಗಿ ಆ ಪ್ರಶ್ನೆನ ಉತ್ತರಿಸ್ತೀರಿ ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ. ಒಂದಿಷ್ಟು ಕೆಲವೊಂದಿಷ್ಟು ತತ್ವಜ್ಞಾನಿಗಳು ಸಿದ್ಧಾಂತಗಳನ್ನು ಮಂಡಿಸಿದ್ದಾರೆ ತಮ್ಮದೇ ಆದಂಥ ಸೌರ ವ್ಯೂಹದ ಮೇಲೆ. ಅವುಗಳನ್ನು ಪರೀಕ್ಷಾ ದೃಷ್ಟಿಕೋನದಿಂದ ನೋಡ್ತಾ ಹೋಗೋಣ. ಸೂರ್ಯ ಕೇಂದ್ರ ಸಿದ್ಧಾಂತ ಅಂತಕ್ಕಂಥದ್ದು. ಎಸ್, ಸೂರ್ಯ ಕೇಂದ್ರ ಸಿದ್ಧಾಂತ ಯಾರು ಮಂಡನೆ ಮಾಡಿದರು ಅಂತೇಳಿ ಕೇಳ್ತಾ ಹೋಗ್ತಾರೆ. ಸೂರ್ಯ ಕೇಂದ್ರ ಸಿದ್ಧಾಂತ ಅಂತಕ್ಕಂಥದ್ದು ನಿಕೋಲಸ್ ಕೋಪರ್ನಿಕಸ್ ಅಂತಕ್ಕಂಥವ್ರು. ನಿಕೋಲಸ್ ಕೋಪರ್ನಿಕಸ್ ಅಂತಕ್ಕಂಥವ್ರು ಸೂರ್ಯ ಕೇಂದ್ರ ಸಿದ್ಧಾಂತ ಅಂತಕ್ಕಂಥದ್ದು ಮಂಡನೆ ಮಾಡ್ತಾ ಹೋಗ್ತಾರೆ. ಎಸ್, ಗ್ರಹ ಕೇಂದ್ರ ಸಿದ್ಧಾಂತ ಅಂತ ಕರೀತಾರೆ. ಇದು ಜೋಹಾನ್ಸ್ ಕೆಪ್ಲರ್ ಅಂತಕ್ಕಂಥವ್ರು. ಜೋಹಾನ್ಸ್ ಕೆಪ್ಲರ್ ಅಂತಕ್ಕಂಥವ್ರು ಗ್ರಹ ಸಿದ್ಧಾಂತವನ್ನು ಮಂಡಿಸಿದ್ದವರು. ಹಾಗೆ ನೋಡೋದಾದರೆ ಭೂಕೇಂದ್ರ ಸಿದ್ಧಾಂತ. ಎಸ್, ಭೂಕೇಂದ್ರ ಸಿದ್ಧಾಂತ ಯಾರು ಮಂಡಿಸಿದ್ರು ಅಂತ ಕೇಳ್ತಾ ಹೋಗ್ತಾರೆ. ಇದು ಟಾಲೆಮಿಯ ಅವರು. ಟಾಲೆಮಿಯ ಅವರು ಭೂಕೇಂದ್ರ ಸಿದ್ಧಾಂತ ಮಂಡಿಸಿದ್ದಾರೆ. ಎಸ್, ಭೂಮಿ ಗೋಳಾಕಾರವಾಗಿದೆ ಅಂತ ಹೇಳಿದವರು ಯಾರಂತ ಕೇಳ್ತಾ ಹೋಗ್ತಾರೆ. ಹೇಳಿಕೆ ರೂಪದಲ್ಲಿ ಪ್ರಶ್ನೆಗಳಿರ್ತದೆ. ಭೂಮಿ ಗೋಳಾಕಾರವಾಗಿದೆ ಎಂದು ಹೇಳಿದವರು ಯಾರು? ಎಸ್, ಅರಿಸ್ಟಾಟಲ್ ಅವರು. ಹಾಗೆ ಪಂಚ ಸಿದ್ಧಾಂತ ಅಂತೇಳಿ, ಪಂಚ ಸಿದ್ಧಾಂತ ಅಂತಕ್ಕಂಥದ್ದು ಯಾರು ಹೇಳಿದರು ಅಂದರೆ ವರಹಮೀರ ಅವರು. ವರಹಮೀರ ಇವರು ಪಂಚ ಸಿದ್ಧಾಂತವನ್ನು ಮಂಡಿಸ್ತಾರೆ. ಹಾಗೆ ಜ್ಯೋತಿರ್ಮೇಘ ಸಿದ್ಧಾಂತ ಅಂತ ಕರಿತೀವಿ. ಜ್ಯೋತಿರ್ಮೇಘ ಸಿದ್ಧಾಂತ ಇದು ಕಾಂಟ್ ಅಂತಕ್ಕಂಥವ್ರು. ಎಸ್, ಕಾಂಟ್ ಅಂತಕ್ಕಂಥವ್ರು ಈ ಸಿದ್ಧಾಂತವನ್ನು ಮಂಡನೆ ಮಾಡ್ತಾರೆ. ಧೂಳಿನ ಕಣಗಳ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದು. ಎಸ್, ಈ ಒಂದು ಸಿದ್ಧಾಂತ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗೆ ಮಹಾಸ್ಫೋಟ ಸಿದ್ಧಾಂತ, ಮಹಾಸ್ಫೋಟ ಸಿದ್ಧಾಂತ ಅಥವಾ ಬಿಗ್ ಬ್ಯಾಂಗ್ ಥಿಯರಿ ಅಂತ ಕರೆಯಲಾಗ್ತದೆ.
Big bang theory sorry big bang theory ಅಂತೇಳಿ ಕರೆಯಲಾಗ್ತದೆ, ಮಹಾಸ್ಫೋಟ ಸಿದ್ಧಾಂತ. ಇದನ್ನು ಜಾರ್ಜ್ ಲೀ ಮೈತ್ರಿಯವರು ಜಾರ್ಜ್ ಲೀ ಮೈ ಮೈತ್ರಿಯವರು ಈ ಒಂದು ಸಿದ್ಧಾಂತವನ್ನು ಮಂಡನೆ ಮಾಡಿರ್ತಕ್ಕಂಥದ್ದು. ಈ ಭೂಮಿ ವಿಶ್ವ ಹೇಗೆ ಉಗಮವಾಯಿತು ಅನ್ನೋದ್ರ ಬಗ್ಗೆ ಈ ಒಂದು ಸಿದ್ಧಾಂತ ಇರ್ತಕ್ಕಂಥದ್ದು. ಹಾಗೆ ಜ್ಯೋತಿರ್ವರ್ಷ ಅಂತ ಕರಿತೀವಿ. ಜ್ಯೋತಿರ್ವರ್ಷ ಏನನ್ನು ಅಳೆಯಲು ಉಪಯೋಗ ಮಾಡ್ತಾರೆ ಅಂದರೆ ದೂರದ ಅಳತೆಯನ್ನು ಮಾಪನ ಮಾಡ್ತಕ್ಕಂಥದ್ದು ಜ್ಯೋತಿರ್ವರ್ಷ ಅಂತೇಳಿ ಕರಿತೀವಿ. ಎಸ್, ಹಾಗೆ ಎರಡನೇ ಪ್ರಶ್ನೆ ನೋಡ್ತಾ ಹೋಗೋಣ. ಭಾರತ ಸಂವಿಧಾನ ಅಳವಡಿಸಿಕೊಂಡ ದಿನಾಂಕ. ಇಲ್ಲಿ ಎರಡು ದಿನಾಂಕಗಳು ನಿಮಗೆ ಕನ್ಫ್ಯೂಸ್ ಆಗ್ತಕ್ಕಂಥದ್ದು. ಅಳವಡಿಸಿಕೊಂಡ ದಿನಾಂಕ ಅಂತೇಳಿ ಕೇಳಲಾಗ್ಯದ. ಪ್ರಶ್ನೆಯನ್ನು ನೋಡ್ತಾ ಹೋಗ್ರಿ. ಹಾಗೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಡಿಸೆಂಬರ್ ಮೂವತ್ತೊಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು, ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಅಂತಕ್ಕಂಥದ್ದು. ಇನ್ನೊಂದು ಅಂಗೀಕಾರವಾದ ದಿನ, ಭಾರತ ಸಂವಿಧಾನ ಅಂಗೀಕಾರವಾದ ದಿನನೂ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಅಳವಡಿಸಿಕೊಂಡ ದಿನನೂ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಒಂದು ಪ್ರಶ್ನೆ ಕೇಳಿ ಎರಡೂ ಡೇಟ್ನ ಕೊಡ್ತಾ ಹೋಗ್ತಾನೆ, ಆವಾಗ ನಿಮ್ಗೆ ಕನ್ಫ್ಯೂಸ್ ಆಗ್ತದೆ. ಅಂಗೀಕಾರವಾಗಿದ್ದು ಯಾವ ದಿನ, ಅಳವಡಿಸಿಕೊಂಡಿದ್ದು ಯಾವ ದಿನ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನೆನಪಿದ್ದರೆ ಖಂಡಿತವಾಗಿ ಆ ಪ್ರಶ್ನೆ ನೀವು ಸರಿಯಾದ ಉತ್ತರನೇ ಹಾಕ್ತೀರಿ. ಎಸ್, ಹಾಗೆ ನೋಡೋದಾದರೆ ಅಳವಡಿಸಿಕೊಂಡ ದಿನ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಭಾರತ ಸಂವಿಧಾನ ಅಳವಡಿಸಿಕೊಂಡ ದಿನವಾಗಿದೆ. ಆಯ್ಕೆ ಮೂರು ಸರಿಯಾಗಿರ್ತಕ್ಕಂಥದ್ದು. ಎಸ್, ನೋಡೋಣ. ಭಾರತ ಸಂವಿಧಾನ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಅಂಗೀಕಾರವಾಯಿತು. ಅಂಗೀಕಾರವಾದ ದಿನಾಂಕ ಯಾವುದು? ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಆದರೆ ಸಂವಿಧಾನ ಜಾರಿಯಾಗಿದ್ದು ಅಥವಾ ಸಂವಿಧಾನ ಅಳವಡಿಸಿಕೊಂಡ ದಿನಾಂಕ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು ಅಂತಕ್ಕಂಥದ್ದು. ಈ ಎರಡು ಡೇಟ್ಗಳು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದು ಭಾರತ ಸಂವಿಧಾನ ಅಳವಡಿಸಿಕೊಂಡ ದಿನಾಂಕ ನವೆಂಬರ್ ಇಪ್ಪತ್ತಾರು, ಸಂವಿಧಾನ ಜಾರಿಯಾಗಿದ್ದು ಅಥವಾ ಸಂವಿಧಾನ ಅಳವಡಿಸಿಕೊಂಡ ದಿನಾಂಕ ಅಂಗೀಕಾರವಾಗಿದ್ದು ನವೆಂಬರ್ ಇಪ್ಪತ್ತಾರು, ಅಳವಡಿಸಿಕೊಂಡಿದ್ದು ಎಸ್ ಜನವರಿ ಇಪ್ಪತ್ತಾರು ಅಂತಕ್ಕಂಥ ಈ ಎರಡು ದಿನಾಂಕಗಳು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ. ಇವೆರಡೂ ಕೂಡ ಪ್ರಶ್ನೆ ಆಗಿದೆ. ನೀವು ಹಳೆ ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, ಇವೆರಡೂ ಕೂಡ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಆ ಎರಡೂ ಪ್ರಶ್ನೆಯಲ್ಲಿ ಕೂಡ ಇವೆರಡೂ ಡೇಟ್ಗಳು ಕಾಮನ್ ಆಗಿ ಕೊಟ್ಟಿರ್ತಾನೆ, ನಾವು ಗುರುತಿಸ್ಬೇಕಷ್ಟೆ. ಹಾಗೆ ಈ ದಿನಾಂಕವನ್ನು ಆಯ್ಕೆ ಮಾಡಿಕೊಳ್ಳಲು ಮುಖ್ಯ ಕಾರಣ ಏನು ಅಂತಕ್ಕಂಥದ್ದು ಪ್ರಶ್ನೆ ಬರ್ತದೆ. ಎಸ್, ಸಾವಿರದ ಒಂಬೈನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ಲಾಹೋರು ಅಧಿವೇಶನದಲ್ಲಿ ಕಾಂಗ್ರೆಸ್ ಸಂಪೂರ್ಣ ಸ್ವಾತಂತ್ರ್ಯ ಠರಾವು ಘೋಷಿಸಿದ ನೆನಪಿಗಾಗಿ. ಎಸ್, ಏನಾಗ್ತದೆ ಇಲ್ಲಿ? ಹತ್ತೊಂಬತ್ತು ನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ಲಾಹೋರಿನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು. ಅಲ್ಲಿ ಸಂಪೂರ್ಣ ಸ್ವಾತಂತ್ರ್ಯದ ಠರಾವು ಅಂತಕ್ಕಂಥದ್ದು ಘೋಷಣೆ ಮಾಡಲಾಗ್ತದೆ. ಆ ಒಂದು ದಿನದ ನೆನಪಿಗಾಗಿ ಜನವರಿ ಇಪ್ಪತ್ತಾರನ್ನು ಭಾರತ ಸಂವಿಧಾನ ಜಾರಿಗೆ ತರಲಾಯಿತು. ಆ ಒಂದು ಸ ನೆನಪಿಗೋಸ್ಕರ ಏನು ಮಾಡ್ತಾರೆ, ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದೇ ಸಂವಿಧಾನ ಜಾರಿಗೆ ಬರುತ್ತದೆ. ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರನ್ನು ನವೆಂಬರ್ ಇಪ್ಪತ್ತಾರನ್ನ ಸಂವಿಧಾನ ದಿನ ಅಂಥೇಳಿ ಕರೆಯಲಾಗ್ತದೆ. ನವೆಂಬರ್ ಇಪ್ಪತ್ತಾರು ಸಂವಿಧಾನ ಅಂಗೀಕಾರವಾಗಿರ್ತಕ್ಕಂಥ ದಿನವನ್ನೇ ಸಂವಿಧಾನ ದಿನ ಅಂತೇಳಿ ಜನವ ನವೆಂಬರ್ ಇಪ್ಪತ್ತಾರರಂದ ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಎಸ್ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ನಾಲ್ಕರಂದು ರಾಷ್ಟ್ರಗೀತೆ ಅಳವಡಿಸಿಕೊಳ್ಳಲಾಯಿತು. ಭಾರತ ಏನಾಗ್ತದ, ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ನಾಲ್ಕನ ರಾಷ್ಟ್ರಗೀತೆ ಭಾರತ ಸಂವಿಧಾನದಲ್ಲಿ ಅಳವಡಿಸಲಾಯಿತು. ಈ ಭಾರತ ಸಂವಿಧಾನ ಸಂವಿಧಾನದಲ್ಲಿ ಅಥವಾ ಭಾರತದ ರಾಷ್ಟ್ರಗೀತೆ ಅಂತ ತೆಗೆದುಕೊಂಡ್ರೆ ರಾಷ್ಟ್ರಗೀತೆಯನ್ನು ಬರೆದವರು ಯಾರು ಅಂತೇಳಿ ಪ್ರಶ್ನೆ ಆಗ್ತದ. ಎಸ್ ರವೀಂದ್ರನಾಥ್ ಟ್ಯಾಗೋರ್ ಅವರು. ಇಲ್ಲಿ ಮುಖ್ಯವಾಗಿ ಗಮನಿಸಬಹುದು, ರವೀಂದ್ರನಾಥ್ ಟ್ಯಾಗೋರ್ ಅವರು ಎರಡು ದೇಶಗಳ ಒಂದು ರಾಷ್ಟ್ರಗೀತೆಯನ್ನು ಬರೆದಿರ್ತಕ್ಕಂಥವರು. ಒಂದು ಭಾರತದ್ದು ಜನಗಣಮನ ಆದರೆ ಇನ್ನೊಂದು ಬಾಂಗ್ಲಾದೇಶದ ರಾಷ್ಟ್ರಗೀತೆಯನ್ನು ಕೂಡ ರವೀಂದ್ರನಾಥ್ ಟ್ಯಾಗೋರ್ ಅವರೇ ಬರೀತಾರೆ, ಅಮರ್ ಸೋನಾರ್ ಬಾಂಗ್ಲಾ ಅಂಥೇಳಿ, ಅಮರ್ ಸೋನಾರ್ ಬಾಂಗ್ಲಾ ಅಂಥೇಳಿ ಅಂತಕ್ಕಂಥ ರಾಷ್ಟ್ರಗೀತೆ ಬರೆದಿರ್ತಕ್ಕಂಥವ್ರು ಎಸ್ ರವೀಂದ್ರನಾಥ್ ಟ್ಯಾಗೋರ್ ಅವರನ್ನು ಗುರುದೇವ ಅಂತೇಳಿ ಕೂಡ ಕರೆಯಲಾಗುತ್ತದೆ. ಇವರ ಗೀತಾಂಜಲಿ ಅಂತಕ್ಕಂಥ ಕೃತಿಗೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಕೂಡ ಪಡೆದುಕೊಳ್ಳುತ್ತಾರೆ ಅಂತಕ್ಕಂಥದ್ದು. ಇದಿಷ್ಟು ಮಾಹಿತಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನೂ ಸ್ವಲ್ಪ ನೋಡೋದಾದರೆ ಎಸ್ ಸಂವಿಧಾನ ಅಳವಡಿಸಿಕೊಂಡಾಗ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಭಾರತ ಸಂವಿಧಾನ ಅಳವಡಿಸಿಕೊಳ್ಳಲಾಯಿತು. ಅಂದು ಭಾರತ ಸಂವಿಧಾನದಲ್ಲಿರ್ತಕ್ಕಂಥ ವಿಧಿಗಳು, ಅನುಸೂಚಿಗಳು, ಭಾಗಗಳು ಅಂತೇಳಿ ಕೇಳಿದ್ರೆ ಮುನ್ನೂರ ತೊಂಬತ್ತೈದು ವಿಧಿಗಳು, ಎಂಟು ಅನುಸೂಚಿಗಳು, ಹದಿನೆಂಟು ಭಾಗಗಳಿದ್ವು ಅಂತ ನೋಡ್ತೀವಿ. ಸಂವಿಧಾನ ಜಾರಿಗೆ ಬಂದ ದಿನದಂದು ಇಷ್ಟಿದು ಮುನ್ನೂರ ತೊಂಬತ್ತೈದು ವಿಧಿಗಳು, ಎಂಟು ಅನುಸೂಚಿಗಳು, ಹದಿನೆಂಟು ಭಾಗಗಳು ಇದ್ದವು. ಪ್ರಸ್ತುತ ಏನಾಗಿದೆ, ಕೆಲವೊಂದಿಷ್ಟು ತಿದ್ದುಪಡಿಗಳ ಮಾಡಿ ಭಾಗಗಳ ಆ್ಯಡ್ ಮಾಡ್ಕೊತ ಹೋಗಿ ಪ್ರಸ್ತುತ ನಾನ್ನೂರಕ್ಕಿಂತ ಹೆಚ್ಚು ವಿಧಿಗಳು, ಹನ್ನೆರಡು ಅನುಸೂಚಿಗಳು, ಇಪ್ಪತ್ತೈದು ಭಾಗಗಳನ್ನು ಪ್ರಸ್ತುತ ಭಾರತ ಸಂವಿಧಾನ ಒಳಗೊಂಡಿರ್ತಕ್ಕಂಥದ್ದು. ಹಾಗೆ ನೋಡೋದಾದರೆ ಭಾರತ ಒಂದು ಒಕ್ಕೂಟ ದೇಶವಾಗಿದೆ. ಈ ಒಕ್ಕೂಟ ದೇಶದಲ್ಲಿ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರ ಆಡಳಿತ ಪ್ರದೇಶಗಳು ಪ್ರಸ್ತುತದಲ್ಲಿ ಇರ್ತಕ್ಕಂಥದ್ದು. ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಅಂತಕ್ಕಂಥದ್ದು. ಇವುಗಳನ್ನು ಕೂಡ ಸುಮ್ಮನೆ ನಾವು ಇದೇನು ಬರಲ್ಲ ಅಂದ್ಕೊಂಡಿರ್ತೀವಿ. ಎಸ್ ಪ್ರಸ್ತುತ ಭಾರತದ ರಾಜ್ಯಗಳ ಸಂಖ್ಯೆ ಅಂತ ಕೇಳಿಬಿಡ್ತಾರೆ. ಪ್ರಸ್ತುತ ಭಾರತದ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಅಂತ ಕೇಳ್ತಾರೆ. ಮುಂಚೆ ಎಣ್ ಆರಿದ್ದು ಕೇಂದ್ರಾಡಳಿತ ಪ್ರದೇಶಗಳು, ಜಮ್ಮು ಮತ್ತು ಲಡಾಖ್ ಅಂತಕ್ಕಂಥದ್ದು ಎರಡು ವಿಭಾಗ ಮಾಡಿ ಪ್ರಸ್ತುತ ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನಾಗಿ ವಿಂಗಡಿಸಲಾಗಿದೆ. ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಅಂತಕ್ಕಂಥದ್ದು ಕೂಡ ಗಮನಿಸಬೇಕು.
ವಿಸ್ತೀರ್ಣದಲ್ಲಿ ದೊಡ್ಡ ರಾಜ್ಯ, ಭಾರತದಲ್ಲಿ ವಿಸ್ತೀರ್ಣದಲ್ಲಿ ದೊಡ್ಡ ರಾಜ್ಯ ನೋಡೋದಾದರೆ ಅದು ರಾಜಸ್ಥಾನ ಅಂತ ನೋಡ್ತೀವಿ. ಅದೇ ಚಿಕ್ಕದಾದ ರಾಜ್ಯ ವಿಸ್ತೀರ್ಣದಲ್ಲಿ ನೋಡೋದಾದರೆ ಅದು ಗೋವಾ ರಾಜ್ಯ. ಹಾಗೆ ಜನಸಂಖ್ಯೆ ಆಧಾರದ ಮೇಲೆಯೂ ಕೂಡ ಪ್ರಶ್ನೆ ಆಗ್ತಾ ಹೋಗ್ತದೆ. ಜನಸಂಖ್ಯೆ ಆಧಾರದ ಮೇಲೆ ದೊಡ್ಡ ರಾಜ್ಯ ಉತ್ತರ ಪ್ರದೇಶ, ಜನಸಂಖ್ಯೆ ಆಧಾರದ ಮೇಲೆ ಚಿಕ್ಕ ರಾಜ್ಯ ಯಾವುದು ಅಂದರೆ ಅದು ಸಿಕ್ಕಿಂ ರಾಜ್ಯ ಅಂತಕ್ಕಂಥದ್ದು. ಎಸ್, ಪ್ರಶ್ನೆ ಸಂಖ್ಯೆ ಮೂರು, ಭಾರತದಲ್ಲಿ ಮೊದಲ ಬಾರಿಗೆ ಚಿನ್ನದ ನಾಣ್ಯವನ್ನು ಅಚ್ಚು ಹಾಕಿದವರು ಯಾರು? ಆಯ್ಕೆಗಳು ನೋಡ್ತಾ ಹೋಗೋಣ. ಗುಪ್ತರು, ಮೌರ್ಯರು, ಇಂಡೋ ಗ್ರೀಕರು, ಕುಶಾಣರು. ಎಸ್, ಈ ಸರಿಯಾದ ಉತ್ತರ ನೋಡೋದಾದರೆ ಎಸ್ ಕುಶಾಣರು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಹಾಗೆ ನೋಡೋಣ, ಈ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಏಕೈಕ ಯುರೋಪಿಯನ್ ಕರೆನ್ಸಿಯಾಗಿರುವ ಯುರೋ ಎರಡು ಸಾವಿರ ಜನವರಿಯಲ್ಲಿ ಜಾರಿಗೆ ಬಂದಿರತಕ್ಕಂಥದ್ದು. ಯುರೋಪಿಯನ್ ಕರೆನ್ಸಿ ಯಾವುದು? ಯೂರೋ ಅಂತಕ್ಕಂಥದ್ದು ಎರಡು ಸಾವಿರದಲ್ಲಿ ಜಾರಿಗೆ ಆಗಿರ್ತಕ್ಕಂಥದ್ದು ಒಂದು ಗಮನಿಸಬಹುದು. ಹಾಗೆ ಇತಿಹಾಸದಲ್ಲಿ ಶೇರ್ ಶಾ ಸೂರಿ ಜಾರಿಗೆ ತಂದಿರತಕ್ಕಂಥ ನಾಣ್ಯ ಯಾವುದು ಅಂತ ಕೇಳ್ತಾರೆ, ಅದು ಧಾಮ್ ಅಂತಕ್ಕಂಥದ್ದು. ಅಥವಾ ಧಾಮ್ ಅಂತಕ್ಕಂಥ ನಾಣ್ಯವನ್ನು ಜಾರಿಗೆ ತಂದಿರತಕ್ಕಂಥ ಯಾರು ಅಂತ ಕೇಳಿದ್ರೆ ಅದು ಶೇರ್ ಶಾ ಸೂರಿ ಅಂತಕ್ಕಂಥದ್ದು. ಭಾರತಕ್ಕೆ ಚಿನ್ನದ ನಾಣ್ಯವನ್ನು ಪರಿಚಯಿಸಿದವರು ಯಾರು ಅಂತ ಪ್ರಶ್ನೆ ಆದರೆ ಅದು ಇಂಡೋ ಗ್ರೀಕರು. ಚಿನ್ನದ ನಾಣ್ಯವನ್ನು ಪರಿಚಯಿಸಿದ ಮನೆತನ ಭಾರತದಲ್ಲಿ ಅಂದರೆ ಅದು ಕುಶಾಣರ ಮನೆತನ ಅಂತಕ್ಕಂಥದ್ದು. ಹಾಗೆ ನೋಡೋಣ ಕೆಲವೊಂದು ದೇಶಗಳ ನಾಣ್ಯಗಳು ಯಾವುವು ಅಂತಕ್ಕಂಥದ್ದು, ಇದು ಕೂಡ ಪ್ರಶ್ನೆ ಆಗ್ತದೆ. ಹೊಂದಿಸಿ ಬರೆಯ ರೂಪದಲ್ಲಿ ಒಂದು ಕಡೆ ದೇಶಗಳು ಕೊಟ್ಟು ಇನ್ನೊಂದು ಕಡೆ ನಾಣ್ಯಗಳು ಕೊಟ್ಟು ಯಾವ ದೇಶ ಯಾವ ನಾಣ್ಯವನ್ನು ಹೊಂದಿದೆ ಅಂತಕ್ಕಂಥದ್ದು ಹೊಂದಿಸಿ ಬರೆಯಿರಿ ರೂಪದಲ್ಲಿ ಪ್ರಶ್ನೆ ಆಗ್ತಕ್ಕಂಥದ್ದು. ಅದಕ್ಕಾಗಿ ಸ್ವಲ್ಪ ಮಾಹಿತಿಯನ್ನು ನೋ ನೋಡ್ತಾ ಹೋಗೋಣ. ಸ್ವೀಡನ್ ದೇಶ ಬಳಸ್ತಕ್ಕಂಥ ನಾಣ್ಯ ಕ್ರೋನ್ ಅಂತಕ್ಕಂಥದ್ದು. ಎಸ್, ಸ್ವೀಡನ್ ಬಳಸ್ತಕ್ಕಂಥ ನಾಣ್ಯ ಕ್ರೋನ್ ಅಂತಕ್ಕಂಥದ್ದು. ಅದೇ ರೀತಿ ನೋಡ್ತೀವಿ ಅಮೇರಿಕದ ಡಾಲರ್, ಚೀನಾದ ಯುವಾನ್ ಅಂತಕ್ಕಂಥ ನಾಣ್ಯ. ಗುಪ್ತರು ಹೊರಡಿಸಿದ ಬೆಳ್ಳಿ ನಾಣ್ಯ ಯಾವುದಂತ ಕೇಳ್ತಾರೆ. ಗುಪ್ತರು ಹೊರಡಿಸಿರ್ತಕ್ಕಂಥ ಬೆಳ್ಳಿ ನಾಣ್ಯ ರೂಪಕ ಅಂತಕ್ಕಂಥದ್ದು. ಅದೇ ರೀತಿ ಮಲೇಷ್ಯಾ ದೇಶ ಬಳಸ್ತಕ್ಕಂಥ ನಾಣ್ಯ ರಿಂಗಿಟಿ ಅಥವಾ ರಿಂಗಿಟಿ ಅಥವಾ ರಿಂಗಿಟ ಅಂತೇಳಿ ಕರೆಯಲಾಗ್ತದೆ. ಸಾಂಕೇತಿಕ ನಾಣ್ಯ ಅಥವಾ ಚರ್ಮದ ನಾಣ್ಯ ಜಾರಿಗೆ ತಂದವರು ಅಂತ ಪ್ರಶ್ನೆ ಇದೆ. ಇತಿಹಾಸದಲ್ಲಿ ನೋಡ್ತಾ ಹೋಗ್ತೀವಿ, ಚರ್ಮದ ನಾಣ್ಯವನ್ನು ಜಾರಿಗೆ ತಂದ ಸುಲ್ತಾನ ಯಾರು ಅಂದರೆ ಮೊಹಮ್ಮದ್ ಬಿನ್ ತುಗ್ಲಕ್ ಅಂತೇಳಿ ಕರೆಯಲಾಗ್ತದೆ. ಎಸ್, ಮೊಹಮ್ಮದ್ ಬಿನ್ ತುಗ್ಲಕ್ ಚರ್ಮದ ನಾಣ್ಯ ಅಥವಾ ಸಾಂಕೇತಿಕ ನಾಣ್ಯವನ್ನು ಜಾರಿಗೆ ತಂದನು ಅಂಥೇಳಿ ನೋಡ್ತಾ ಹೋಗ್ತೀವಿ. ಅದೇ ರೀತಿ ಪದ್ಮಟಂಕ ಅಂತಕ್ಕಂಥದ್ದು, ಪದ್ಮಟಂಕ ಅಂತಕ್ಕಂಥ ನಾಣ್ಯ ಗಜಬೆಂಟಿಕಾರ ಅಂತಕ್ಕಂಥ ಹೆಸರು ಪಡೆದಿರ್ತಕ್ಕಂಥ ಎರಡನೇ ದೇವರಾಯ ಈ ನಾಣ್ಯವನ್ನು ಪದ್ಮಟಂಕ ಅಂತಕ್ಕಂಥದ್ದು ಜಾರಿಗೊಳಿಸಿದ್ದ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ.